ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಇಡೀ ಕರುನಾಡಿನ ಫೇವರೇಟ್ ಸ್ಪರ್ಧಿ ಅಂದ್ರೆ ಅದು ಗಿಲ್ಲಿ ನಟ. ಮನೆಯಲ್ಲಿ ಗಿಲ್ಲಿ ಹೊಡೆಯುವ ಕ್ಯಾಚಿ ಡೈಲಾಗ್ಗಳಿಗೆ ಫಿದಾ ಆಗದವರೇ ಇಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ತಮಾಷೆ ಮಾಡುತ್ತಾ ಪ್ರೇಕ್ಷಕರನ್ನ ನಗುವಿನ ಕಡಲಲ್ಲಿ ತೇಲಿಸ್ತಾರೆ ಗಿಲ್ಲಿ ನಟ. ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟನ ಲವ್ ಸ್ಟೋರಿ ರಿವೀಲ್ ಆಗಿದೆ. ಯಾರಪ್ಪ ಆ ಹುಡುಗಿ, ಏನಾಯ್ತು ಪ್ರೀತಿ ಕತೆ ಅಂತೀರಾ? ಎಲ್ಲವನ್ನ ಹೇಳ್ತೀವಿ, ಕೊನೆವರೆಗೂ ಈ ವಿಡಿಯೋವನ್ನ ನೋಡಿ. ಹೌದು, ಬಿಗ್ ಬಾಸ್ ಮನೆಗೆ ಕ್ರೇಜಿ ಸ್ಟಾರ್ ravichandran ಎಂಟ್ರಿ ಕೊಟ್ಟಿದ್ರು. ಆದರೆ ಇವರದು ವೈಲ್ಡ್ ಕಾರ್ಡ್ ಎಂಟ್ರಿನೂ ಅಲ್ಲ, ಗೆಸ್ಟ್ ವಿಸಿಟ್ ಕೂಡ ಅಲ್ಲ. ಕ್ರೇಜಿ ಸ್ಟಾರ್ ತಮ್ಮ ಚಿತ್ರದ ಆಡಿಯೋ ರಿಲೀಸ್ಗಾಗಿ ಮನೆ ಒಳಗೆ ಕಾಲಿಟ್ಟಿದ್ರು. ಚಿತ್ರದ ನಾಯಕನನ್ನ ಜೊತೆಗೆ ಕರೆದುಕೊಂಡು ಒಳಗೆ ಹೋಗಿದ್ರು. ವಿಶೇಷವೇನೆಂದ್ರೆ ಚಿತ್ರದ ನಾಯಕಿ ಈಗಾಗಲೇ ಮನೆ ಒಳಗೆ ಆಟವಾಡ್ತಿದ್ದಾರೆ. ಅದು ಬೇರೆ ಯಾರೂ ಅಲ್ಲ, ರಾಶಿಕಾ. ಹೌದು, ravichandran ಮನೆಯೊಳಗೆ ಪ್ಯಾರ್ ಚಿತ್ರದ ಪ್ರಚಾರಕ್ಕೆ ಬಂದಿದ್ರು. ಹೀಗಾಗಿ ಮನೆಯಲ್ಲಿರುವ ಸ್ಪರ್ಧಿಗಳೆಲ್ಲ ತಮ್ಮ ಲವ್ ಸ್ಟೋರಿಗಳನ್ನ ಹೇಳಬೇಕಾಗಿತ್ತು. ಆಗ ಎಲ್ಲರೂ ತಮ್ಮ ಜೀವನದಲ್ಲಿ ನಡೆದ ಕೆಲವೊಂದು ಪ್ರೀತಿ ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ. ಈ ಸಮಯದಲ್ಲಿ ಗಿಲ್ಲಿ ಕೂಡ ತನ್ನ ಲವ್ ಸ್ಟೋರಿಯನ್ನ ರಿವೀಲ್ ಮಾಡಿದ್ದಾರೆ. ಗಿಲ್ಲಿ ನಟನಿಗೆ ಕಾಲೇಜಿಗೆ ಹೋಗ್ತಿದ್ದ ಸಮಯ ಅಂದ್ರೆ I T I first ಇಯರ್ನಲ್ಲೇ ಒಂದು ಹುಡುಗಿ ಮೇಲೆ ಪ್ರೀತಿ ಹುಟ್ಟಿತಂತೆ. ಅವಳು ಪ್ರತಿದಿನ ಬಸ್ನಲ್ಲಿ ಓಡಾಡ್ತಾ ಇದ್ಲು. ಹೇಗಾದ್ರೂ ಮಾಡಿ ಅವಳನ್ನ ಪಟಾಯಿಸ್ಕೋಬೇಕೆಂದು ಗಿಲ್ಲಿ ಪ್ಲಾನ್ ಮಾಡ್ತಾಳೆ. ಆಗ ಗಿಲ್ಲಿ ನಟ ಬಸ್ನ ಸೀಟ್ ಮೇಲೆ ತನ್ನ ಬುಕ್ಕನ್ನ ಇಟ್ಟು ಬಿಡ್ತಾರಂತೆ. ಆಗ ಆ ಹುಡುಗಿ ಆ ಬುಕ್ಕನ್ನ ಪಕ್ಕಕ್ಕೆ ಸರಿಸಿ ಕುಳಿತುಕೊಂಡು ಬಿಡ್ತಾರಂತೆ. ಆಗ ಗಿಲ್ಲಿ ಬುಕ್ ತೆಗೆದುಕೊಳ್ಳುವ ನೆಪದಲ್ಲಿ ಆ ಹುಡುಗಿಯನ್ನ ಮಾತನಾಡಿಸಲು ಪ್ರಯತ್ನಿಸುತ್ತಾರೆ. ಆದ್ರೆ ಅವಳು ನನ್ನನ್ನ ಅಣ್ಣ ಎಂದು ಕರೆದಳು ಅಂತ ಹೇಳಿ ಗಿಲ್ಲಿ ಹೇಳಿಕೊಂಡಿದ್ದಾರೆ. ಇದನ್ನ ಕೇಳಿದ ಗಿಲ್ಲಿ ಅಯ್ಯೋ ಅಣ್ಣ ಅಂದೆಯಾ ಅಂತ ಹೇಳಿ ಪ್ರಶ್ನಿಸಿದ್ರಂತೆ. ಹಿಂದೆ ಕುಳಿತಿದ್ದ ಆತನ ಸ್ನೇಹಿತನೊಬ್ಬ ಇನ್ನೇನು ಮಾವ ಅನ್ಬೇಕಿತ್ತ ಅಂತ ಹೇಳಿ ಗಿಲ್ಲಿಯ ಕಾಲೆಳೆದ್ರಂತೆ. ಗಿಲ್ಲಿ ಹೌದು ಅಂತ ಹೇಳಿ ಸುಮ್ಮನಾದ್ರಂತೆ. ಆ ಲವ್ ಸ್ಟೋರಿಯು ಅಲ್ಲಿಗೆ ಮುಗಿದು ಹೋಯ್ತು ಅಂತ ಗಿಲ್ಲಿ ನಟ ಹೇಳಿದ್ದು, ಈ ಸ್ಟೋರಿ ಕೇಳಿ ಮನೆ ಮಂದಿಯೆಲ್ಲ ಜೋರಾಗಿ ನಕ್ಕಿದ್ದಾರೆ. ಇನ್ನು ಗಿಲ್ಲಿ ಲವ್ ಸ್ಟೋರಿ ಕೇಳಿ ಮನೆ ಮಂದಿಯೆಲ್ಲ ನಗ್ತಾರೆ. ಅಷ್ಟೇ ಅಲ್ಲದೆ ravichandran ಅವರು ಏನೋ ನಿನ್ ಲವ್ ಸ್ಟೋರಿ ರಾಜಾಹುಲಿ ಸಿನಿಮಾದ ತರ ಇದೆ ಅಂತ ಹೇಳಿ ಕಾಲೆಳೆದಿದ್ದಾರೆ. ಇದನ್ನ ಕೇಳಿದ ಸಹಸ್ಪರ್ಧಿಗಳು ಮತ್ತೆ ಬಿದ್ದು ಬಿದ್ದು ನಗ್ತಾರೆ. ಕೊನೆಯಲ್ಲಿ ಮನೆಯಿಂದ ಹೋಗುವಾಗ ravichandran ಅವರು ಇಲ್ಲಿ ಯಾರಿಗೂ ಲವ್ ಆಗಿಲ್ವಾ ಅಂತ ಹೇಳಿ ಪ್ರಶ್ನೆ ಮಾಡಿದ್ರು. ಇಲ್ಲಿ ಯಾರೂ ಇಲ್ಲ ಅಂತ ಹೇಳಿ ಸಹಸ್ಪರ್ಧಿಗಳು ಹೇಳ್ತಾರೆ. ಆಗ ravichandran ಅವರು ಗಿಲ್ಲಿ ಮತ್ತು ಕಾವ್ಯ ಮುಖ ನೋಡಿ ಸ್ಮೈಲ್ ಕೊಟ್ಟಿದ್ದಾರೆ. ಸದ್ಯ ಗಿಲ್ಲಿ ನಟನ ಲವ್ ಸ್ಟೋರಿ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ.